ಇರೋ ದಿನ ತುಂಬ ಇವತ್ತು ಫುಲ್ ಡೇ ಖುಷಿಯಾಗಿ
ಇದೀವಿ ನಾವು ದೇವಸ್ಥಾನಕ್ಕೆ. ಗೈಸ್, ಇದು ನಮ್ಮಮ್ಮಂಗೆ ಅಜೀಬ್ ಮಾಡೋಕ್ಕೋಸ್ಕರ ಸುಮ್ಮನೆ ಪ್ಯಾಕ್ ಮಾಡಿದ್ದು.
ಪುನೀತ್ ರಾಜ್ಕುಮಾರ್ ಅಭಿಮಾನಿ ಅವಳು, ನನ್ನ ಫ್ರೆಂಡ್ ಬೃಂದ ಅಂತ ಹಾಕ್ಸಿದ. ಎಲ್ರಿಗೂ ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ವಿಶೇಷವಾಗಿರೋ ದಿನ ಏನಂದರೆ ನನ್ನ birthday ದಿನ. ನನಗೇನು ಇಷ್ಟ ಇರಲಿಲ್ಲ ಈ ವರ್ಷ ಸೆಲೆಬ್ರೇಟ್ ಮಾಡ್ಕೊಳಕ್ಕೆ, ಬೇಡ ಅಂತಲೇ ಹೇಳಿದ್ದೆ. ಒಂದು ಟೆಂಪಲ್ಗೆ ಹೋಗಿ ಬರೋಣ ಅಂತ ಇತ್ತು ಮನಸ್ಸಲ್ಲಿ. ಸೊ ಈಗ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಏನೋ ಈವ್ನಿಂಗ್ ಸರ್ಪ್ರೈಸ್ ಇದೆ ಅಂತ ನಮ್ಮ ಹಸ್ಬೆಂಡ್ ಚಿನಿಮಾ ಏನೇನೋ ಮಾಡಿದ್ದಾರೆ, ನೋಡಬೇಕು ಏನು ಮಾಡಿದ್ದಾರೆ ಏನು ಅಂತ. ಸೊ ಅದನ್ನು ಸಂಜೆ ಗೊತ್ತಾಗುತ್ತೆ ಏನು ಅಂತ, ರಿವೀಲ್ ಆಗುತ್ತೆ. ಸೊ ಅದನ್ನು ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿರ್ತೀನಿ ನೋಡಿ. ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಸೊ ಈಗ ಸದ್ಯಕ್ಕೆ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿನ ಕ್ಲಿಪ್ಪಿಂಗ್ಸ್ನು ಇದರಲ್ಲಿ ಆ್ಯಡ್ ಮಾಡಿರ್ತೀನಿ, ಸಂಜೆ ಸರ್ಪ್ರೈಸ್ದು ಕೂಡ ಆ್ಯಡ್ ಮಾಡಿರ್ತೀನಿ. ನೋಡಿ ಹೇಗಿರುತ್ತೆ ಏನು ಅಂತ. ನಂಗೆ ಏನು ಐಡಿಯಾ ಇಲ್ಲ ಏನು ಇದೆ ಅಂತ ಹೇಳ್ಬಿಟ್ಟು. ಸೊ ನೋಡೋಣ ಹೇಗಿರುತ್ತೆ ಏನು ಇವತ್ತಿನ ನನ್ನ ವಿಶೇಷವಾಗಿರೋ ದಿನ. ತುಂಬ ಇವತ್ತು ಫುಲ್ ಡೇ ಖುಷಿಯಾಗಿರಬೇಕು, ಇದೇ ಥರ ವರ್ಷ ಪೂರ್ತಿ ಖುಷಿ ಖುಷಿಯಾಗಿರಬೇಕು. ಒಳ್ಳೆ ಆರೋಗ್ಯ ಭಾಗ್ಯ, ಮೇಯ್ನಾಗಿ ಆರೋಗ್ಯ ಕೊಡಬೇಕು. ಆರೋಗ್ಯ ಚೆನ್ನಾಗಿದ್ರೆ ಏನು ಬೇಕಾದ್ರೂ ನಾವು ಸಂಪಾದನೆ ಮಾಡ್ಕೋಬೋದು. ಸೊ ಹಂಗಾಗಿ ಆರೋಗ್ಯ ಕೊಡಲಿ ಆ ದೇವರು ಅಂತ ಕೇಳ್ಕೊತೀನಿ. ನನಗೆ ನಾನೇ ದೇವರಲ್ಲಿ ಬೇಡ್ಕೊತೀನಿ, ನನಗೆ, ನನ್ನ ಜೊತೆಲಿರೋ ಎಲ್ಲರಿಗೂ, ನನ್ನ ಒಳ್ಳೇದು ಬಯಸೋರಿಗೆ, ನನಗೆ ಕೆಟ್ಟದ್ದು ಬಯಸೋರ್ಗೂ ಒಳ್ಳೆ ಆರೋಗ್ಯ, ಒಳ್ಳೆ ಬುದ್ಧಿ ಚೆನ್ನಾಗಿಟ್ಟಿರಲಿ ಎಲ್ಲರನ್ನೂ ಅಂತ ಕೇಳ್ಕೊತೀನಿ. ಬನ್ನಿ ಈಗ ಟೆಂಪಲ್ಗೆ ಹೋಗೋಣ.
ಸೊ ಗಾಯ್ಸ್, ಈಗ ಬಂದಿದ್ದೀವಿ ನಾವು ದೇವಸ್ಥಾನಕ್ಕೆ. ಇಲ್ಲಿ ಯಾರು ಇಲ್ಲ ನಮ್ಮನ್ನು ಬಿಟ್ಟರೆ.
ಸುಶಾಂತ್ ಎಲ್ಲಿ ಅವನು?
ಗೊತ್ತಿಲ್ಲಪ್ಪ.
ಸುಶಾಂತ್.
ಪ್ರಸಾದ ಊಟ ಮಾಡಿದ್ರೆ ಹೋಗಿ ಊಟ ಇದು.
ಕಪ್ಪು ಬರ್ತಿದೆಯಾ?
ಆ ಕಡೆ ಕಪ್ಪು ಬರ್ತೈತೆ ನಂದು, ಅದಕ್ಕೆ ನೋಡ್ಬೋದು.
ಈ ಕಡೆ ಅಮ್ಮ, ನಾನು ಚೆನ್ನಾಗೇ ಬರ್ತೈತೆ ವೈಟಿಗೆ.
ಕರ್ಪೂರ ಹಾಕಿದ್ರೆ ಬೇಗ ಉರಿಯೋದು.
ಸೊ ನೋಡಿ, ದೇವರು ಇದೇ ದೇವರು.
ಸೊ ನಮ್ಮ ಅಮ್ಮನಿಗೆ ಸರ್ಪ್ರೈಸ್ ಕೊಡೋಕ್ಕೆ ಗೈಸ್, ನಮ್ಮ ಅಮ್ಮನಿಗೆ ಸರ್ಪ್ರೈಸ್ ಕೊಡೋಕ್ಕೆ ಟೈಮ್ ಆಗೋಗ್ಬಿಟ್ಟಿದೆ, ಟೈಮ್ ಆಗೋಗ್ಬಿಟ್ಟಿದೆ. ಸೊ ಏನು ಮಾಡೋದು ಗೊತ್ತಿಲ್ಲ ಗೈಸ್. ಸೊ ಈಗ ಇಲ್ಲೊಂದು ದೊಡ್ಡಮ್ಮ ಇಲ್ಲಿ ಇನ್ಸ್ಟಾಗ್ರಾಮಿಗೆ ರೀಲ್ಸ್ ಶೂಟ್ ಮಾಡ್ತಾ ಇದ್ದಾರೆ.
ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ.
ಅನ್ನಪೂರ್ಣೇಶ್ವರಿ ದೇವಿ ಇದು, ಅನ್ನಪೂರ್ಣೇಶ್ವರಿ ದೇವಿ. ಸೊ ಇಲ್ಲಿ ಬಂದರೆ ಶ್ರೀ ವೀರಭದ್ರ ಸ್ವಾಮಿ ನಮ್ಮ.
ಸೊ ಟೆಂಪಲಿಗೆ ಬಂದ್ವಿ. ಹಂಗೆ ಕಾರ್ತಿಕ್ ಮಾಸದಲ್ಲಿ ನಾನು ಯಾವಾಗಲೂ ನಂದು birthday ಬಂದು ನವಂಬರಲ್ಲೇ ಬರುತ್ತೆ ಅಲ್ಲ, ಸೊ ಅವಾಗ ಕಾರ್ತಿಕ್ ಮಾಸ ಇರುತ್ತೆ. ನಾನು 365 ಬತ್ತಿದು ದೀಪ ಹಚ್ತೀನಿ. ಆವಾಗ ನಾನು ಈಗ ವರ್ಷ ವರ್ಷ ಏನು ಮಾಡ್ಕೊಂಡಿದ್ದೀನಿ ಅಂದರೆ, ನನ್ನ birthday ದಿನ ಹೆಂಗಿದ್ರು ನಾನು ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ಅವತ್ತೇ ಹಚ್ಬಿಡ್ತೀನಿ. ಸೊ ಅದ್ರದ್ದು ಒಂದು ವಿಡಿಯೋ ಕೂಡ ಮಾಡಿಕೊಂಡೆ. ಯಾಕಂದರೆ ಇನ್ಸ್ಟಾಗ್ರಾಮ್ ಅವ್ರು ನಮಗೆ ಹೇಳಿದ್ದಾರೆ, ನಿಮಗೆ ಫಾಲೋವರ್ಸ್ ಇನ್ಕ್ರೀಸ್ ಆಗಬೇಕು ಅಂದರೆ ನೀವು ಡೈಲಿ ಬೆಳಗ್ಗೆ ಸಾಯಂಕಾಲ ಒಂದು ವಿಡಿಯೋ ಮಾಡಿ ಹಾಕ್ಲೇಬೇಕು ಅಂತ. ಎಷ್ಟು ಅಂತ ವಿಡಿಯೋ ಮಾಡೋದು? ಸೊ ಎಲ್ಲೆಲ್ಲಾಗುತ್ತೋ ಅಲ್ಲಿ ವಿಡಿಯೋ ಮಾಡ್ಕೊಂಡು ಹಾಕ್ತಿರ್ತೀನಿ. ಯಾಕಂದರೆ ನನಗೆ ಜೆನ್ಯೂನಾಗಿ ಫಾಲೋವರ್ಸ್ ಬೇಕು, ದುಡ್ಡು ಕೊಟ್ಟು ನಾನು ಫಾಲೋವರ್ಸ್ ಮಾಡ್ಕೊತಾ ಇಲ್ಲ. ಸೊ ಹಂಗಾಗಿ ನಾನು ವಿಡಿಯೋ ಮಾಡಾಕ್ತೀನಿ.
ಈಗ ದೇವಸ್ಥಾನ ಬಿಟ್ಟು ಹೋಗ್ತಾ ಇದ್ದೀವಿ. ಈಗ ಎಲೆಕ್ಟ್ರಾನಿಕ್ ಸಿಟಿಲಿ ಇದ್ದೀವಿ. ಇಲ್ಲಿಂದ ನಮ್ಮಮ್ಮನ ರೆಡಿ ಮಾಡಿಸಿ ಕರ್ಕೊಂಡು ಹೋಗೋದು ಗೈಸ್,
ಅಯ್ಯೋ,
ಕರ್ಕೊಂಡು ಹೋಗೋದು ನಮ್ಮಮ್ಮನ ರೆಡಿ ಮಾಡಿಸಿ.
ನೋಡಿ ಫ್ರೆಂಡ್ಸ್, ಈಗ ನಮ್ಮಮ್ಮಂಗೆ ಸರ್ಪ್ರೈಸ್ ಆಗಿ ನಮ್ಮ
ಇಲ್ಲಿರೋರೆಲ್ಲ ರೆಡಿ ಆಗ್ತಾರೆ. ನಾನು
ನೀವೇ ಸರ್ಪ್ರೈಸ್ ಆಗ್ತೀನಿ.
ಡ್ಯಾಡಿ ಏನೋ ಸರ್ಪ್ರೈಸ್ ಮಾಡ್ತಾರೆ ನೋಡಿ.
ಕಾಡ್ ಮಧ್ಯದಲ್ಲಿ ಗೈಸ್.
ಮನೆಗೆ ಹೋಗೋಕ್ಕೂ ಮುಂಚೆ ಕಾರಲ್ಲೇ ಅವರು ನನಗೆ ಗಿಫ್ಟ್ ಕೊಟ್ಟರು. 35 ಗಿಫ್ಟ್ ತಂದಿದ್ದೀನಿ ಅಂತ. ಸೊ 35 ಗಿಫ್ಟು, ಇದು ಫಸ್ಟ್ ಗಿಫ್ಟ್ ಅದರಲ್ಲಿ. ಸೊ ಇದು ನನಗೆ ಇಟ್ಕೊ, ಅಲ್ಲಿ ಓಪನ್ ಮಾಡಬೇಡ, ಕೇಕ್ ಕಟ್ ಮಾಡಿದ್ಮೇಲೆ ಮಾಡು ಅಂತ ಹೇಳಿದ್ದಾರೆ. ನೋಡೋಣ ಏನಿರುತ್ತೆ ಅಂತ. ನಾನು ಎಕ್ಸೈಟ್ಮೆಂಟಲ್ಲಿದ್ದೀನಿ, ಬಟ್ ಓಕೆ, ಒಂಥರ ಖುಷಿ ಆಗ್ತಿದೆ.
ಸೊ ಗಾಯ್ಸ್, ಈಗೆಲ್ಲರೂ ಸೈಲೆಂಟ್ ಆಗಿರಿ. ಸೊ ಗಾಯ್ಸ್, ಈಗ ನಾವು ಹೋಗ್ತಾ ಇದ್ದೀವಿ ನಾವು ಅಂದ್ಕೊಂಡಿರೋ ಜಾಗಕ್ಕೆ. ನಮ್ಮಮ್ಮ ಹೆಂಗ್ ರೆಡಿ ಆಗಿದಾರಂತ ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ. ಅಲ್ಲಿ ತನಕ
welcome back ಹೇಳು ಫಸ್ಟು.
ಅದೆಲ್ಲ ಹೇಳಾಯ್ತು ಬೆಳಗ್ಗೆನೆ.
ಅದು ಹೇಳವಳೆ, ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಅದು
ಬೆಳಗ್ಗೆನೆ ಹೇಳ್ಬಿಟ್ಟ.
ಎಲ್ಲ ದೇವಸ್ಥಾನಕ್ಕೆ ಹೋಗಿರೋದೆಲ್ಲ ವ್ಲಾಗ್ ಮಾಡಿದ್ದೀನಿ. ಈಗ ಅಲ್ಲಿಗೆ ಹೋದ್ಮೇಲೆ ಅಲ್ಲಿರೋ ಪ್ಲೇಸ್ ಎಲ್ಲ ತೋರಿಸ್ತೀನಿ. ನಾನೊಂದು ಗಿಫ್ಟ್ ತೊಗೊಂಡಿದ್ದೀನಿ, ಆ ಗಿಫ್ಟ್ನು ತೋರಿಸ್ತೀನಿ.
ಗೈಸ್, ಆಮೇಲೆ ಆಯಿತಾ, ಅಲ್ಲಿ ತನಕ ನೋಡಿ. ಸೊ ಗೈಸ್, ನಮ್ಮಮ್ಮ ಹೇಳ್ತಾರೆ ಇವರೆಲ್ಲ ನಿನ್ನೆ ಶ್ರಮ ಪಟ್ಟಿದ್ದು ನನಗೋಸ್ಕರ, ಎಲ್ಲ ಡೆಕೋರೇಟ್ ಮಾಡಿದ್ದು ನನಗೋಸ್ಕರ ಅಂತ.
ಇಲ್ಲ, ಹಿಂಗೆ ಹೋಗ್ಬೋದಿತ್ತಲ್ಲ.
ಅಪ್ಪ ಹೇಳ್ತಾ ಇದ್ದಾರೆ,
ಇನ್ನ ಡೆಕೋರೇಟ್ ಅಂತ ಹೆಂಗ್ ಗೊತ್ತಾಯ್ತು?
ನಿನ್ನೆ ಬಂದಿರೋ.
ನೀವೇ ಹೇಳಿದ್ರಲ್ಲ. ನಮ್ಮಪ್ಪ ಹೇಳ್ತಾರೆ ಅವರು ಡೆಕೋರೇಟ್ ಮಾಡಿದ್ದು ನನಗೋಸ್ಕರ, ನನ್ನ ಮೇಲೆ ಇರೋ ಪ್ರೀತಿಗಂತ. ಈಗ ಅವ್ರನ್ನೇ ಕೇಳ್ಬಿಡೋಣ ಯಾರಿಗೋಸ್ಕರ. ಹೇಳು ದೊಡಮ್ಮ.
ನಮ್ಮ ಕಾಲೇಜ್.
ದೊಡಮ್ಮ ಯಾಕೋ ಮೌನ ವ್ರತ ಮಾಡ್ತವ್ರೆ, ಯಾಕೆ ಅಂತ ಗೊತ್ತಿಲ್ಲ.
ಬಂದ್ವಿ ಬಂದ್ವಿ.
ಅದೇ ನಮ್ಮ ಕಾಲೇಜ್ ರೋಡು.
ನೀನು ಹೇಳಕ್ಕ.
ಯಾಕೋ ಇದು ಮಾಡ್ಬಿಡ್ತು. ಮೇಲೆ ಮೇಲೆ ರೋಡ್ ಇದೆಯಾ?
ಹಿಂಗೆ ಸ್ಟ್ರೈಟ್ ಹೋದರೆ ನಮ್ಮ ಕಾಲೇಜು.
ನೀನು ಹೇಳು.
ಹೋಗಿ ಮುಂದೆ ರೈಟ್.
ನೀನು ಹತ್ರ.
ಗೊತ್ತಾ?
ಇಲ್ಲೇ ತೋರಿಸ್ತೈತೆ.
ಯಾರಿಗೋಸ್ಕರ ಯಾರಿಗೋಸ್ಕರ
ಇಲ್ಲೆಲ್ಲಿ ರೈಟ್ ಐತಿ? ಇಲ್ಲ ಐತಾ
ಏನು?
ನಿನ್ನೆ ಎಲ್ಲ ಅಷ್ಟು ಶ್ರಮ ಪಟ್ಟಿದ್ದು?
ನೋಡು, ಇದೆ.
ಎಲ್ಲರ ಖುಷಿಗೋಸ್ಕರ, ಮೇನ್ಲಿ ರೂಪ ಚಿಕ್ಕಮ್ಮಗೋಸ್ಕರ.
ಅದೇ ನಮ್ಮ ಕಾಲೇಜ್ ರೋಡ್ ಕಣಮ್ಮ.
ಹ್ಯಾಪಿ birthday ರೂಪ ಚಿಕ್ಕಮ್ಮ.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ?
ಅಮ್ಮ,
ಹೊಡಿ ಚಪ್ಪಾಳೆ.
ಹೊಡೀರಿ ಚಪ್ಪಾಳೆ.
ನಿನ್ನನ್ನು ತೋರಿಸ್ಬೇಡ.
ಗೊತ್ತು ನನಗೆ. ಹೋಗಿ ಹಿಂಗೆ ರೈಟು.
ಕೋತಿ.
ನಮ್ಮ ಕಾಲೇಜ್ ರೋಡು.
ಸೊ ಗೈಸ್, ಈಗ ಬಂದೇ ಬಿಟ್ವಿ,
ಅಲ್ಲ, ರೈಟ್ ಇದೇನಾ ನೋಡು. ಹ್ಞೂ, ಇದೆ ಇದೆ.
ಈಗ ಬಂದ್ಬಿಟ್ಟಿದೀವಿ.
ನೀನು ಎಲ್ಲಿ ನಿನ್ನ ಕಾಲೇಜು?
ತೋರಿಸ್ತೀನಿ ಬನ್ನಿ ಗೈಸ್, ತೋರಿಸ್ತೀನಿ ತೋರಿಸ್ತೀನಿ.
ಹಿಂಗೆ ಸ್ಟ್ರೈಟ್ ಹೋದರೆ ಕಾಲೇಜು.
ಇದು ಆಗ್ತಾನೆ ಇಲ್ಲ. ಸೊ ಗೈಸ್, ಆ ಕೈಯಲ್ಲಿರೋದು ನಮ್ಮಮ್ಮನ ಫಸ್ಟ್ ಗಿಫ್ಟ್, ನಮ್ಮಪ್ಪ ಕೊಟ್ಟಿರೋದು. ಏನಂತ ಬರ್ದಿದೆ?
For love, from for love.
From for love.
Next ಅಲ್ಲಿ birthday ಸೆಲೆಬ್ರೇಟ್ ಮಾಡಿದ್ನ ನೆಕ್ಸ್ಟ್ ಪಾರ್ಟ್, ಸೆಕೆಂಡ್ ಪಾರ್ಟ್ ಅಂತ ಹೇಳ್ಬಿಟ್ಟು ಅಪ್ಲೋಡ್ ಮಾಡ್ತೀನಿ ನೋಡಿ. ಸೊ ಇದು ಮನೇಲಿ ನಾನು ಬಂದಮೇಲೆ ನನ್ನ ಮಗಳು ಸುಮ್ಮನೆ ಒಂದು ಚಮಕ್ ಕೊಡೋಕ್ಕೆ ಅದರಲ್ಲಿ ಖಾಲಿ ಬಾಕ್ಸ್ ಇಟ್ಬಿಟ್ಟು ಕೊಟ್ಟಿದ್ದು. ನಂಗೆ ಗೊತ್ತಿತ್ತದು. ಅವಳು ಖುಷಿನ ಯಾಕೆ ಹಾಳು ಮಾಡಬೇಕು ಅಂತ ಅವಳಿಗೆ ಹಂಗೆ ತೆಗೆದು ತೋರಿಸ್ತಾ ಇದ್ದೆ. ಸೊ ಅದನ್ನೇ ಅವಳು ಇದು ಮಾಡ್ತಾಯಿದ್ಲು. ಪಾರ್ಟ್ 2 ಅಲ್ಲಿ ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ ನೋಡಿ. ಹಂಗೆ ಒಂದು ಮದುವೆ ಕೂಡ ಇತ್ತು, ಮದುವೆಗೂ ಹೋಗಿದ್ವಿ. ಅದನ್ನು ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ ಇತ್ತು, ಯಾವುದಕ್ಕೆ ಆ್ಯಡ್ ಮಾಡೋದು ಅಂತ ಗೊತ್ತಿರಲಿಲ್ಲ, ಇದಕ್ಕೆ ಸೇರಿಸಿ ಹಾಕಿದ್ದೀನಿ ನೋಡಿ. ಹೀಗೆ ಸಪೋರ್ಟ್ ಮಾಡಿ.
ಗೈಸ್, ಇದು ನಮ್ಮಮ್ಮಂಗೆ ಅಜೀಬ್ ಮಾಡೋಕ್ಕೋಸ್ಕರ ಸುಮ್ಮನೆ ಪ್ಯಾಕ್ ಮಾಡಿದ್ದು ಆಯ್ತಾ. ನಮ್ಮಮ್ಮಂಗೆ ಇನ್ನ ಒಳಗಡೆ ಏನಿರ್ಬೋದು ಏನಿರ್ಬೋದು ಅಂತ ಒಂದು ಆ ಮನಸ್ಸಲ್ಲಿ ರಾತ್ರಿ ಎಲ್ಲ ನಿದ್ದೆ ಮಾಡ್ತಿದ್ರ ಅದೊಂದು ಅದ್ರ ಬಗ್ಗೆನೇ ಥಿಂಕ್ ಮಾಡಲಿ ಅಂತ ಇನ್ನೂ ಒಂದು ಗಿಫ್ಟ್ ಇಟ್ಕೊಂಡಿದ್ದೀನಿ.
ಅಯ್ಯೋ ಅಯ್ಯೋ, ನನಗೆ ನಿದ್ದೆ ಬರಲ್ಲ.
ಅದು ನೋಡಿ ನಿನಗೆ ಖುಷಿ ಆಗುತ್ತೆ ಅಂತ ಅನಿಸುತ್ತೆ. ಭಾರಿ ದುಬಾರಿ ಅಲ್ಲ, ಭಾರಿ ಕಡಿಮೆನೂ ಅಲ್ಲ. ನಿಮ್ಗೆ ಇಷ್ಟ ಆಗುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ.
ಆಯ್ತು ಆಯ್ತು, ಲೈಟ್ ಆಫ್ ಮಾಡು.
ಆಯ್ತಾ?
ಅಡುಗೆ ಮನೆದು ಕಾರ್ಡದ ನಂಬರ್ ಹಾಕೊಬರ್ತೀವಿ, ಆಮೇಲೆ ಮಾತಾಡೋಣ ನಡಿಯ. ಗೈಸ್, ಈಗ ಮದುವೆಗೆ ಹೋಗ್ತಾ ಇದೀವಿ. ನಮ್ಮ ಪರಿಚಯದವ್ರದ್ದು, ಅಂದರೆ ಫ್ರೆಂಡ್ ಮದುವೆಗೆ ಹೋಗ್ತಾ ಇದೀವಿ.
ಗಿಫ್ಟ್ ಕೂಡ ತಗೊಂಬಂದ್ವಿ. ಗಿಫ್ಟ್ ಪರಿಚಯ ಅಂತಲ್ಲ, ಎಲ್ಲೋ ಒಂದ್ ಕಡೆ ಒಂದ್ ಪ್ಲೇಸಿಗೆ ಹೋದಾಗ ಅಲ್ಲಿ ಪರಿಚಯ ಆಗಿದ್ದು, ಹಂಗೆ ಕ್ಲೋಸ್ ಆಗಿ ಒಳ್ಳೆ ಬಾಂಡಿಂಗ್ ಇತ್ತು ಇಬ್ರು ನಡುವೆ. ಸೊ ಎಂಗೇಜ್ಮೆಂಟ್ ಕೂಡ ಕರೆದಿದ್ರು ಅವರು, ನಾವು ಹೋಗೋಕ್ಕಾಗಿಲ್ಲ ಏನೋ ಸಮ್ ರೀಸನ್ಸ್. ಸೊ ಮದ್ವೆಗೆ ಹೋಗೋಣ ಅಂತ ಫಸ್ಟೇ ಫಿಕ್ಸ್ ಆಗಿದ್ವಿ. ಎಂಗೇಜ್ಮೆಂಟ್ ಅಲ್ವಾ ಬಿಡು ಪರವಾಗಿಲ್ಲ, ಮದ್ವೆಗೆ ಮಿಸ್ ಮಾಡ್ದಂಗೆ ಹೋಗೋಣ ಅಂತ. ಸೊ ಈಗ ಹೊರಟಿದೀವಿ. ಇಲ್ಲಿಂದ 27 ಕಿಲೋಮೀಟ್ರ್ ಯಲಹಂಕದಲ್ಲಿ ಅವ್ರದ್ದು ಮದುವೆ ಇರೋದು. ಹೋಗ್ತಾ ಇದೀವಿ. ಅವ್ರಿಗೆ ಪುನೀತ್ ರಾಜ್ಕುಮಾರ್ ಅಂದರೆ ತುಂಬ ಇಷ್ಟ, ಅವ್ರ ಅಭಿಮಾನಿ, ಒಂದು ಪಟ್ಟ ಅಭಿಮಾನಿ ಅವರು, ಸಖತ್ತು ಇಷ್ಟ ಅವರು. ಅಲ್ಲಿಗೆ ಬಂದಿದ್ದಾಗ ನಮಗೆ ಭೇಟಿ ಮಾಡಿದ್ರಲ್ಲ, ಆ ಟೈಮಲ್ಲಿ ಅವರು ಟಿ ಶರ್ಟ್ ಅದೇ ಹಾಕೊಂಬಂದಿದ್ರು ಅನ್ಸುತ್ತೆ, ಪುನೀತ್ ರಾಜ್ಕುಮಾರ್ದು ಶರ್ಟ್ ಮೇಲೆ ವೈಟು ಇದರಲ್ಲಿ ಅವ್ರದ್ದು ಭಾವಚಿತ್ರ ಇರುತ್ತಲ್ಲ ಟಿ ಶರ್ಟ್ ಮೇಲೆ, ಅದನ್ನ ಹಾಕೊಂಬಂದಿದ್ರು.
ಬ್ಲ್ಯಾಕ್ ಕಲರ್ ಶರ್ಟ್, ಅದ್ರ ಮೇಲೆ
ಸೊ ಅದಕ್ಕೆ ನಾವು ಅದಕ್ಕೆ ಸಂಬಂಧಪಟ್ಟಿದ್ದೆ ಒಂದು ಗಿಫ್ಟ್ನ ತೊಗೊಂಡು ಹೋಗ್ತಾ ಇದೀವಿ ಅವರಿಗೆ ಗಿಫ್ಟ್ ಮಾಡೋಕ್ಕೆ. ಏನು ತೊಗೊಂಡೋಗೋದು ಏನು ಏನು ಅಂತ ಒಂದು ಕನ್ಫ್ಯೂಷನ್ ಇತ್ತು. ಸೊ ಈಗ ಫೈನಲ್ ಆಗಿ ಗಿಫ್ಟ್ ಕೂಡ ಪರ್ಚೇಸ್ ಮಾಡಿ ತಗೊಂಡು ಈಗ ಹೊರಟಿದೀವಿ. ನಿನ್ನೆ ಕೂಡ ಒಂದು ಮದುವೆ ಇತ್ತು, ಮದುವೆಗೆ ಹೋಗಿದ್ವಿ. ಅಲ್ಲಿ ನಿನ್ನೆ ಮದುವೆಯಲ್ಲಿ ವ್ಲಾಗ್ ಮಾಡೋಕ್ಕಾಗಿಲ್ಲ ನನ್ನ ಕೈಯಲ್ಲಿ, ಯಾಕಂದರೆ ಅರ್ಜೆಂಟ್ ಅರಿಬರಿ, ಹಸ್ಬೆಂಡ್ಗೂ ಕೆಲಸ ಇತ್ತು. ಆಯಿತು, ಅವ್ರು ಬಂದಿದ್ದು ಹೋಗೋಕ್ಕೆ ಮತ್ತು ಲೊಕೇಶನ್ ಎಲ್ಲ ಹಾಕೊಂಡು 50 ಕಿಲೋಮೀಟರ್ ದೂರ ಇದ್ದಿದ್ದು ನಮಗೆ ಅದು, ಅಂದರೆ ಕನಕಪುರದಲ್ಲಿ ಇದ್ದಿದ್ದು. ಸೊ ಹಂಗಾಗಿ ವಿಡಿಯೋ ಮಾಡೋಕ್ಕೆ ನಾನು ಮರ್ತೋಯ್ತು, ಗಡಿಬಿಡಿಲಿ ಆಗಲಿಲ್ಲ. ಮತ್ತು ಅರ್ಧ ದಾರಿಗೆ ಹೋದ್ಮೇಲೆ ನೆನಪಾಯ್ತು ಇನ್ನೇನು ಮಾಡೋದು ಅಂತ ಸುಮ್ಮನಾದೆ. ಸೊ ಇವತ್ತು ಈಗ ಹೊರಟಿದ್ದೀವಿ ಮದುವೆ ಮನೆಯಲ್ಲಿ. ನಿನ್ನೆನೂ ಫೋಟೋ ತೊಗೊಳ್ಳಿಲ್ಲ ನಾವಲ್ಲಿ, ಇಲ್ಲೊಂದು ಸ್ವಲ್ಪ ವಿಡಿಯೋ ಅಥವಾ ಫೋಟೋ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಬನ್ನಿ ಹೋಗೋಣ. ಈಗ ಐಸ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಅವಳು, ನನ್ನ ಫ್ರೆಂಡ್ ಬೃಂದ ಅಂತ ಹಾಕ್ಸಿದ್ದಾರೆ ಎಂಟ್ರೆನ್ಸ್ಗೆ. ಎಷ್ಟು ಚೆನ್ನಾಗಿದೆ ನಗು ಮುಖ. ಸೊ ಈಗ ಬಂದ್ವಿ, ಹೋಗ್ತಾ ಇದೀವಿ ಒಳಗಡೆ. ಚೌಟ್ರಿ ನೋಡಿ ಈ ಥರ ಇದೆ, ಇದೇ ಚೌಟ್ರಿ ರಂಗ ಕಲ್ಯಾಣೋತ್ಸವ.
ತುಂಬಾ ದೊಡ್ಡದಿದೆ ಗಾಡಿ.
ಸೊ ಬನ್ನಿ ಒಳಗಡೆ ಹೋಗಿ ನೋಡೋಣ.
ಅಮ್ಮ, ಅದ್ರ ಬದಲು ಇಲ್ಲೇ ಇಲ್ಲಿದೆಯಲ್ಲ ಸಿಕ್ಕಿಲ್ಲ ತೋರಿಸು.
ಅಲ್ಲಿ ಇವ್ರೆ. ಸೊ ನಾವು ಕ್ಯೂ ಅಲ್ಲಿ ನಿಂತಿದ್ದೀವಿ. ಹಂಗೆ ಪಾಸ್ ಮಾಡು.
ಸೊ ಗೈಸ್, ಒಂದು ಒಬ್ಬಟ್ಟು, ಇದು ಏನ ಹಪ್ಪಳ, ಉಪ್ಪಿನಕಾಯಿ, ಉಪ್ಪು, ಇದೇನೋ ಕೋಸಂಬರಿ, ಇದು ಜೋಳ ಮತ್ತು ಅದು ಇದು ಇದು ಗೋಬಿ ಮಂಚೂರಿ, ಬೋಂಡಾ, ಜಿಲೇಬಿ ಮತ್ತು ಇನ್ನೊಂದು ಯಾವುದೋ ಸ್ವೀಟ್ ಹಾಕೋರೆ, ಯಾವುದು ಅಂತ ಗೊತ್ತಿಲ್ಲ, ನೋಡ್ಕೊಳ್ಳಿ ಗಾಯ್ಸ್. ಆಮೇಲೆ ಇನ್ನೂ ಬರುತ್ತೆ, ಆಮೇಲೆ ಅದನ್ನು ತೋರಿಸ್ತೀನಿ. ಚಟ್ನಿ ಹಾಕುದು.
ದೋಸೆ ಬೇಕಾ? ಇದರಲ್ಲೂ ತಿನ್ನು.
ದೋಸೆ. ಇದನ್ನೆಲ್ಲ ಮುಗಿಸಿ ಮತ್ತೆ ಬರೋಣ, ಮತ್ತೆ ಸಿಗೋಣ ಬನ್ನಿ ಗಾಯ್ಸ್. ಸೊ ಗೈಸ್, ಇಡ್ಲಿ ಹಾಕಿದ್ರು, ಮಲ್ಲಿಗೆ ಮಲ್ಲಿಗೆ ಥರ ಇದೆ ನೋಡಿ, ಸಖತ್ತಾಗಿದೆ, ಸಾಫ್ಟ್ಗೆ. ಚಟ್ನಿ ಸಕ್ಕತ್ತಾಗಿದೆ ಗೈಸ್. ಮತ್ತಿದು ನೋಡಿ, ಎಲ್ಲ ಖಾಲಿ ಮಾಡಿದ್ದೀನಿ. ಯಾವತ್ತೂ ಖಾಲಿ ಮಾಡಿಲ್ಲ ಅಂದರೆ ನಮ್ಮಮ್ಮ ಬಿಡ್ತಾರೆ, ಬಿಡಲ್ಲ. ಯಾವಾಗಲೂ ನಾನು ಖಾಲಿನೇ ಮಾಡ್ತಿರ್ಲಿಲ್ಲ ಇವೆಲ್ಲ. ಇದರಲ್ಲಿ ಏನಾದ್ರು ಬಿಡ್ತಿದ್ದೆ, ಈಗೆಲ್ಲ ಖಾಲಿ ಮಾಡ್ಕೊಂಡು ಹೋಗ್ತೀನಿ ಗೈಸ್. ಈಗ ಟೊಮೆಟೊ ಬಾತ್ ಹಾಕಿದ್ರು, ನೋಡೋಣ ಟೇಸ್ಟು, ಆಮೇಲೆ ಹೇಳ್ತೀನಿ ತಡೀರಿ ಗೈಸ್. ಬಿರಿಯಾನಿ ಥರ ಐತೆ ಗೈಸ್, ಸಕ್ಕತ್ತಾಗೈತೆ. ಇಲ್ಲಿರೋದೆಲ್ಲನೂ ಚೆನ್ನಾಗೈತೆ, ಅದಕ್ಕೆ ಒಂದು ಬಿಟ್ಟಿಲ್ಲ ಗೈಸ್. ಈಗ ಅನ್ನ ಮತ್ತು ಪಪ್ಪು ಹಾಕೋರೆ, ಟೇಸ್ಟ್ ನೋಡ್ಬಿಟ್ಟೆ ಹೇಳ್ತೀನಿ. ಸೊ ಗೈಸ್, ಊಟ ಚೆನ್ನಾಗಿತ್ತು.
ಸೊ ಈಗ ಊಟ ಮುಗಿಸ್ಕೊಂಡು ಆಚೆ ಬಂದ್ವಿ. ಆಚೆ ಹಣ್ಣುಗಳು, ಎಲ್ಲ ಥರದ ಫ್ರೂಟ್ಸು ಇತ್ತು. ಮತ್ತು ಪಾನಿಪುರಿ, ಬುಟ್ಟಿ ಪಾನಿಪುರಿ ಬರುತ್ತಲ್ಲ ಅದು, ಮತ್ತು ಜೋಳ, ಎಲ್ಲ ಥರದ್ದು ಮಾಡಿಸಿದ್ರು. ಮತ್ತು ಚೌಟ್ರಿ ಮಾತ್ರ ತುಂಬ ದೊಡ್ಡದಾಗಿತ್ತು. ಊಟ ಅಂತೂ ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು ನನಗಂತೂ. ತುಂಬ ಚೆನ್ನಾಗಿ ಮಾಡಿಸಿದ್ರು. ಮೇಯ್ನ್ ಊಟದ್ದು ಕಮೆಂಟ್ ಮಾಡ್ತಾರೆ ಮದುವೆಗೆ ಬಂದಿರೋರೆಲ್ಲ. ಸೊ ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ಊಟ. ಗೈಸ್, ಈಗ ಮದುವೆ ಮುಗಿಸ್ಕೊಂಡು ಹೊರಟಿದ್ದೀವಿ. ಊಟ ಅಂತೂ ಸಖತ್ತಾಗಿತ್ತು, ಎಲ್ಲಾನು ವೆರೈಟಿ ವೆರೈಟಿಯಾಗಿ ಮಾಡಿಸಿದ್ರು. ನಾವು ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಹಾಕ್ಸ್ಕೊಂಡು ತಿಂದ್ವಿ. ತುಂಬ ಜನ ವೇಸ್ಟ್ ಮಾಡ್ತಾರೆ ಮದುವೆ ಮನೇಲಿ. ನಿನ್ನೆ ಹೋಗಿದ್ದ ಮದುವೆಲಂತೂ, ಇವತ್ತಷ್ಟು ನೋಡಲಿಲ್ಲ ನಾನು, ನಿನ್ನೆ ಸಿಕ್ಕಾಬಟ್ಟೆ ವೇಸ್ಟ್ ಮಾಡಿದರು. ಎಷ್ಟು ಬೇಕೋ ಅಷ್ಟು ಕೇಳಿ ಹಾಕ್ಸ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ, ವೇಸ್ಟ್ ಮಾಡ್ದಿರ. ಸೊ ಊಟ ಅಂತೂ ತುಂಬ ಚೆನ್ನಾಗಿತ್ತು. ಬೃಂದಾ ಅವ್ರು ಏನಾದರೂ ಈ ವಿಡಿಯೋ ನೋಡ್ತಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ನಾವು ಹೇಳ್ತಾ ಇರೋದು. ತುಂಬ ಚೆನ್ನಾಗಿತ್ತು ಬೃಂದ, ಊಟ ತುಂಬ ಇಷ್ಟ ಆಯಿತು. ಅದ್ರಲ್ಲಿ ನಮ್ಮ ಮನೆಯವ್ರಿಗೆ ಫುಡ್ಡಿ ಜಾಸ್ತಿ ಅವರು, ಅವ್ರಿಗೆ ತುಂಬ ಲೈಕ್ ಆಯಿತು ಊಟ. ಸೊ ಈಗ ಮುಗಿಸ್ಕೊಂಡು ಹೋಗ್ತಾ ಇದ್ವಿ ಮನೆಗೆ. ಇದು ಇವತ್ತಿನ ವಿಡಿಯೋ. ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್.
ವಿಶ್ ಮಾಡೋ ಗೂಬೆ.
ಇವತ್ತು ರಿಸೆಪ್ಷನ್ನು, ನಾಳೆ ಮದುವೆ. ನಾನು ಈ ವಿಡಿಯೋ ಹಾಕೋಷ್ಟ್ರಲ್ಲಿ ಅವ್ರ ಮದುವೆನೂ ಆಗೋಗಿರುತ್ತೆ. So happy married life Brinda and Ranganath ಅವರೇ. ಸೊ ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ guys. Thank you very much.